ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ಅಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ಸೊ ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ನ ನೀವು ಪೇ ಮಾಡಿ. ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಎಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಇರೋದಿಲ್ಲ ಅಂತ ಹೇಳ್ತೀನಿ. ಈ ಒಂದು three hundred rupees offer next month August tenth ವರ್ಗೂ ಇರುತ್ತೆ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಎಲ್ಲರಿಗೂ ರೆಸೊನೇಟ್ ಆಗುತ್ತೆ, ಎಲ್ಲಾರ ಫೇವ್ರೆಟ್ ವಿಡಿಯೋ ಅಂತ ಹೇಳ್ಬೋದು. ಸೊ Love Notes. ಸೊ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಚಿಟ್ಸ್ ಮೂಲಕ ತಿಳಿಸ್ಕೊಡ್ತೀನಿ. ಅದ್ರ ಜೊತೆಗೆ ಏಂಜಲ್ಸ್ ಗೈಡೆನ್ಸ್ ಸಹ ಇರತ್ತೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಳೋಣ. ಸೊ ಫಸ್ಟ್ Love Notes ನ ಓಪನ್ ಮಾಡೋಣ. ಓಕೆ ಓಕೆ ಸೊ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡ್ಬೇಕು ಅಂತ ಅನ್ಕೊಂಡಿದ್ದಾರೆ ನಿಮ್ಗೆ, ನಿಮ್ಮ ಕನೆಕ್ಷನ್ಗೆ ಅನ್ನೋದನ್ನ ನೋಡೋಣ. Let's begin. So bottom of the card helpful people ಅಂತ ಬಂದಿದೆ. ಸೊ ಇವಾಗ ನೋಡೋಣ, ತ್ರೀ ಕಾರ್ಡ್ಸ್ ಬಂದಿದೆ ಏಂಜಲ್ಸ್ ಗೈಡೆನ್ಸ್ ಅಂಡ್ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ ಅನ್ನೋದನ್ನ ಇಲ್ಲಿ ಮೆಸೇಜ್ ಕೂಡ ಓಪನ್ ಮಾಡಿದೀನಿ. ಸೊ ಇವಾಗ ನೋಡೋಣ. ಓಕೆ ಗಾಯ್ಸ್, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಫೀಲ್ ಮಾಡ್ತಾರೆ, ಏನ್ ಯೋಚನೆ ಮಾಡ್ತಾ ಇದ್ದಾರೆ, ಏನ್ ಫೀಲಿಂಗ್ಸ್ ಇಟ್ಕೊಂಡಿದ್ದಾರೆ ನಿಮ್ಮ ಮೇಲೆ ಅನ್ನೋದನ್ನ ನೋಡೋಣ. So you are my true love, my soul mate, my everything ಅಂತ ಬರ್ತಾ ಇದೆ. ಸೊ ನೀನು ನನ್ನ ಜೀವನದ ಲೈಕ್ ಯುನೋ ನಿಜವಾದ ಪ್ರೀತಿ, ನನಗೆ ಯಾರ ಮೇಲಾದ್ರೂ ನಿಜವಾದ ಪ್ರೀತಿ ಆಗಿದೆ, ಲವ್ ಆಗಿದೆ ಅಂಡ್ ತುಂಬಾನೇ ನಾನು ಒಬ್ರನ್ನ ಇಷ್ಟಪಟ್ಟಿದ್ದೀನಿ ನಿಜವಾಗಿಯೂ ಅಂತ ಅಂದ್ರೆ ಅದು ನಿನ್ನ ಮೇಲೆ. ಸೊ ನೀನೇ ನನ್ನ ನಿಜವಾದ ಪ್ರೀತಿ, ನನ್ನ ನಿಜವಾದ love, my life, my everything, ನನ್ನ ಇಡೀ ಸರ್ವಸ್ವನೇ ನೀನು, ನನ್ನ ಸೋಲ್ ಮೇಟ್, ನಮ್ಮ ಎವ್ರಿಥಿಂಗ್ ಅಂತ ಹೇಳ್ತಿದ್ದಾರೆ. You are my true love, my soul mate, my everything ಅಂತ ಬರ್ತಾ ಇದೆ. ಸೊ ಅವರ ಜೀವನದಲ್ಲಿ ಯಾರಾದ್ರೂ ಒಂದು ನಿಜವಾದ ಪ್ರೀತಿ ಇದ್ದಾರೆ ಅಂದ್ರೆ ಅದು ಅದು ನೀವು ಅವರ ಲೈಫಲ್ಲಿ. And in the same time my soul mate ಅಂತ ಹೇಳ್ತಿದ್ದಾರೆ, ನೀವು ಅವರ ಆತ್ಮದ ಸಂಗಾತಿ ಅಂತ ಹೇಳ್ತಿದ್ದಾರೆ. ಅಂಡ್ ಅದರ ಜೊತೆಗೆ ನನ್ನ ಇಡೀ ಜೀವನ, ಜೀವ, ನನ್ನ ಒಂದು ಇಡೀ ಸರ್ವಸ್ವನೇ ನೀನು. ಸೊ ನನ್ನ ಜೀವನದಲ್ಲಿ ನಾನೆಲ್ಲಾ ಸರ್ವಸ್ವನೂ ನಿನ್ಗೆ ಒಪ್ಸಿದೀನಿ ಅನ್ನೋದು ಇಲ್ಲಿ ನಿಮ್ಮ ವ್ಯಕ್ತಿ ಹೇಳ್ತಿದ್ದಾರೆ. ಸೊ ಅವರು ನಿಮ್ಮನ್ನ ತುಂಬಾನೇ ಇಷ್ಟಪಡ್ತಾರೆ, ತುಂಬಾನೇ ಪ್ರೀತಿ ಇದೆ. ನೀವು ಅಂತ ಬಂದಾಗ ತುಂಬಾನೇ ರೆಸ್ಪೆಕ್ಟ್ ಇದೆ. ಇಲ್ಲಿ ನಿಷ್ಕಲ್ಮಶವಾದ ಪ್ರೀತಿ ಇದೆ, ಯಾವುದೇ ರೀತಿ ಸ್ವಾರ್ಥದ ಪ್ರೀತಿ ಇಲ್ಲ, ಯಾವುದೇ ರೀತಿ ಓವರ್ ಪೊಸೆಸಿವ್ ಜೆಲೆಸ್ ಪ್ರೀತಿ ಇಲ್ಲ. ಸೊ ಒಂದು ಟ್ರೂ ಲವ್ ಇದೆ, ಸೊ ಒಂದು ಪ್ಯೂರ್ ಕನೆಕ್ಷನ್ ಇದೆ ನಿಮ್ಮಿಬ್ಬರ ಮಧ್ಯ. That is called a true love. Okay, so next, only you can give me that feeling ಅಂತ ಬರ್ತಾ ಇದೆ. ಸೊ ನನ್ನ ಜೀವನದಲ್ಲಿ ನೀನ್ ಮಾತ್ರ ಆ ಪ್ರೀತಿನ ಕೊಡಕ್ಕೆ ಸಾಧ್ಯ, ನೀನ್ ಮಾತ್ರ ಆ ಒಂದು ಫೀಲಿಂಗ್ ನ ಕೊಡಕ್ಕೆ ಸಾಧ್ಯ. ಸೊ ಬೇರೆ ಯಾರಾದ್ರೂ ನನಗೆ ಪ್ರೀತಿ ತೋರಿಸ್ತಾ ಇದ್ದಾರೆ ಅಂತ ಅಂದ್ರೆ ಅದ್ರಲ್ಲಿ ನಿಜವಾದ ಪ್ರೀತಿ ಯಾವ್ದು, ಫೇಕ್ ಪ್ರೀತಿ ಯಾವ್ದು ಅನ್ನೋದು ನನಗೆ ಗೊತ್ತಾಗ್ಬಿಡತ್ತೆ. ಸೊ ನನ್ನ ಒಂದು ಪ್ರೀತಿ, ನಿನ್ನ ಪ್ರೀತಿ ಏನಿದೆ ನನ್ನ ಹೃದಯ ಇವತ್ತು ನಿನಗೋಸ್ಕರ ಮಿಡಿತಾ ಇದೆ, ನಿನ್ನ ಪ್ರೀತಿಗೆ ನನ್ನ ಒಂದು ಹೃದಯ ರೆಸ್ಪಾಂಡ್ ಮಾಡ್ತಾ ಇದೆ ಅಂದ್ರೆ ನೀನು ನನ್ನನ್ನ ಪ್ರಾಮಾಣಿಕವಾಗಿ ಇಷ್ಟಪಡ್ತಾ ಇದೀಯಾ, ನೀನು ನನ್ನನ್ನ ಪ್ರಾಮಾಣಿಕವಾಗಿ ಹಚ್ಕೊಂಡಿದೀಯಾ. ಸೊ ನೀನ್ ಯಾವ್ದೇ ರೀತಿ ಫೇಕ್ ಪ್ರೀತಿ ತೋರಿಸ್ತಾ ಇಲ್ಲ, ರಿಯಲಿಸ್ಟಿಕ್ ಪ್ರೀತಿ ತೋರಿಸ್ತಾ ಇದೀಯಾ. ಅದಕ್ಕೆ ನನ್ನ ಒಂದು ಮನಸ್ಸು, ನನ್ನ ಹೃದಯ ನಿನಗೋಸ್ಕರ ಮಿಡಿತಾ ಇದೆ, ರೆಸ್ಪಾಂಡ್ ಮಾಡ್ತಾ ಇದೆ, ಜಿಣಗ್ತಾ ಇದೆ ನಿನ್ನ ಪ್ರೀತಿಗೋಸ್ಕರ, ನಿನ್ ಪ್ರೀತಿ ಬೇಕು ಅಂತ. ಸೊ ಇದೆಲ್ಲಾ ಒಂದು ಫೀಲಿಂಗ್ಸ್ ನನ್ಗೆ ಬರ್ತಾ ಇದೆ ಅಂದ್ರೆ ನೀನು ನನ್ನ ಪ್ರಾಮಾಣಿಕವಾಗಿ ಇಷ್ಟಪಟ್ಟಿದ್ಯಾ, ಪ್ರಾಮಾಣಿಕವಾಗಿ ನೀನು ನನ್ನ ಜೀವನದಲ್ಲಿ ಇದೆಯಾ, ಯಾವುದೇ ಕಾರಣಕ್ಕೂ ಫೇಕ್ ಪ್ರೀತಿ ತೋರಿಸ್ತಾ ಇಲ್ಲ, ನಕಲಿ ಪ್ರೇಮ ನೀನ್ ಮಾಡ್ತಾ ಇಲ್ಲ, ನಿಜವಾದ ಪ್ರೀತಿ ಹೆಂಗಿರುತ್ತೆ ಅನ್ನೋದು ನೀನು ನನಗೆ ಎಕ್ಸ್ಪೀರಿಯನ್ಸ್ ಕೊಡ್ತಾ ಇದೀಯಾ. ಸೊ ಜೀವನನೇ ಪ್ರೀತಿ ಮೇಲೆ ನಿಂತಿದೆ. ಸೊ ಇದು ನನಗೆ ಗೊತ್ತಾಗಿದ್ದೆ ನಿನ್ನಿಂದ ಅನ್ನೋದು ನಿಮ್ಮ ಪಾರ್ಟ್ನರ್ ಹೇಳ್ತಿದ್ದಾರೆ. Okay, so next, wow, I believe in you ಅಂತ ಬರ್ತಾ ಇದೆ. ಸೊ ನಿಮ್ಮ ವ್ಯಕ್ತಿ ನಿಮ್ಮನ್ನ ತುಂಬಾನೇ ಬಿಲೀವ್ ಮಾಡ್ತಾರೆ, ನಂಬಿಕೆ ಇಟ್ಟಿದ್ದಾರೆ. ಆ ಒಂದ್ ವ್ಯಕ್ತಿ ಬಿಲೀವ್ ಮಾಡ್ತಾ ಇದ್ದಾರೆ ನಿಮ್ಮನ್ನ ಅಂತ ಅಂದ್ರೆ ಬ್ಲೈಂಡ್ ಆಗಿ ಬಿಲೀವ್ ಮಾಡ್ತಿದ್ದಾರೆ ಅಂಡ್ ನಿಮ್ಮನ್ನ ಬ್ಲೈಂಡ್ ಆಗಿ ಎಲ್ಲಾ ರೀತಿಯಿಂದಲೂ ಕೂಡ ಅಕ್ಸೆಪ್ಟ್ ಮಾಡಿದ್ದಾರೆ. ನೀವು ನಿಮ್ಮ ಜೀವನದಲ್ಲಿ ಹೇಗಿದ್ದೀರಾ ಅದೇ ರೀತಿ ಅವರು ನಿಮ್ಮನ್ನ ಅಕ್ಸೆಪ್ಟ್ ಮಾಡಿದ್ದಾರೆ ಅಂಡ್ ನಿಮ್ಮ ಜೊತೆಗೆ ಪ್ರೀತಿನಲ್ಲಿದ್ದಾರೆ. ಅಂಡ್ ಬಿಲೀವ್ ಅಂತ ಅಂದ್ರೆ ನೋಡಿ, ಪ್ರೀತಿಗೆ ಫಸ್ಟ್ ಆಫ್ ಆಲ್ ಬೇಕಾಗಿರೋದೇ ಒಂದು ಬಿಲೀವ್ ಆದಂತ ಒಂದು ಫೌಂಡೇಶನ್. ಆ ಫೌಂಡೇಶನ್ ನಿಮ್ಮಿಬ್ಬರ ಮಧ್ಯ ತುಂಬಾನೇ ಸ್ಟ್ರಾಂಗ್ ಆಗಿದೆ. ಸೊ ನಿಮ್ಮ ಮೇಲೆ ತುಂಬಾನೇ ಅಭಿಪ್ರಾಯ ಇದೆ ಇದೆ ಒಳ್ಳೆ ಅಭಿಪ್ರಾಯ ಇದೆ, ನಂಬಿಕೆ ಇದೆ, ತುಂಬಾನೇ ಪಾಸಿಟಿವ್ ಆಗಿ ಯಾವಾಗ್ಲೂ ಕೂಡ ನಿಮ್ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ. ಯಾವಾಗ್ಲೂ ಕೂಡ ನಿದ್ದೆ ಗಣ್ಣಲ್ಲೂ ಕೂಡ ನಿಮ್ಮ ಬಗ್ಗೆ ಅವ್ರು ಯಾವ್ದೇ ಕಾರಣಕ್ಕೂ ನೆಗೆಟಿವ್ ಆಗಿ ಯೋಚನೆ ಮಾಡಿಲ್ಲ, ಅಥವಾ ಯಾವುದೇ ಕಾರಣಕ್ಕೂ ಕೆಟ್ಟ ಅಭಿಪ್ರಾಯಗಳಲ್ಲಿ ಅವರು ನಿಮ್ಮನ್ನ ನೋಡಿಲ್ಲ. ಸೊ ಒಂದು ಒಂದು ಒಳ್ಳೆ ಕನೆಕ್ಷನ್ ಸ್ಟಾರ್ಟ್ ಆಗೋದೇ ಒಂದು ಟ್ರಸ್ಟ್ ಮೇಲೆ, ಒಂದು ಹೋಪ್ ಮೇಲೆ, ಒಂದು ಬಿಲೀಫ್ ಮೇಲೆ. ಆ ಒಂದು ನಂಬಿಕೆ ನಿಮ್ಮ ಮೇಲೆ ನಿಮ್ಮ ಪಾರ್ಟ್ನರ್ಗೆ ತುಂಬಾನೇ ಇದೆ. Okay, So next, I need you like a heart needs a beat ಅಂತ ಬರ್ತಾ ಇದೆ. ಸೊ ನನ್ನ ಜೀವನದಲ್ಲಿ ನೀನ್ ಹೆಂಗಿರ್ಬೇಕಂದ್ರೆ ಹೃದಯದ ಬಡಿತ ತರ ನೀನ್ ಇರ್ಬೇಕು. ಸೊ ಹೇಗೆ ಇವತ್ತು ಹೃದಯ ಇಲ್ದೆ ಬಡಿತ ಇಲ್ವೋ ಅದೇ ರೀತಿ ನೀನು ನನ್ನ ಜೀವನದಲ್ಲಿ ಬಡಿತ ತರ ಇರ್ಬೇಕು. ಹೃದಯಕ್ಕೆ ಬಡಿತಾನೆ ಆಧಾರ. ಆ ಬಡಿತಾನೆ ಆಧಾರವಾಗಿಲ್ಲ ಹೃದಯಕ್ಕೆ ಅಂದ್ರೆ ಆ ಹೃದಯ ಇಟ್ಕೊಂಡು ಏನೂ ಮಾಡೋಕ್ಕಾಗಲ್ಲ. ಸೊ ಅದೊಂದು ಶೆಡ್ ಆಗ್ಬಿಡುತ್ತೆ, ಒಂದು ಡೆತ್ ಹಾರ್ಟ್ ನ ತಗೊಂಬಂದ್ಬಿಟ್ಟು ಆ ಒಂದು ಹಾರ್ಟ್ ಅಂತ ಅಂದ್ರೆ ಅದು ಹಾರ್ಟ್ ಅನ್ನಿಸ್ಕೊಳಲ್ಲ, ಅದೊಂದು ಜಸ್ಟ್ ಒಂದು ಆರ್ಗನ್ ಅನ್ಸ್ಕೊಳ್ಳುತ್ತೆ. ಬಟ್ ಹೃದಯಕ್ಕೆ ಬಡಿತ ಇಂಪಾರ್ಟೆಂಟ್. ಸೊ ಹೃದಯ ಬಡಿತಾ ಇದೆ ಅಂದ್ರೇನೆ ಆ ಹೃದಯಕ್ಕೆ ಒಂದು ಬೆಲೆ ಕೊಡ್ತಾರೆ. ಆ ಹೃದಯಕ್ಕೆ ಬಡಿತಾನೆ ಇಲ್ಲ, ಸ್ಟಾಪ್ ಆಗ್ಬಿಟ್ಟಿದೆ ಅಂದ್ರೆ that is dead energy. So ಹಾಗಾಗಿ ನೀನು ನನ್ನ ಜೀವನದಲ್ಲಿ ಇದ್ರೆ ಮಾತ್ರ ನನ್ನ ಜೀವನಕ್ಕೆ ಒಂದು ವ್ಯಾಲ್ಯೂ, ನನ್ನ ಒಂದು ಪ್ರೀತಿಗೆ ಒಂದು ವ್ಯಾಲ್ಯೂ. ನೀನೇ ಇಲ್ಲ ಅಂತ ಅಂದ್ರೆ ನನ್ನ ಜೀವನ ಝೀರೋ, ಶೂನ್ಯ ಅಂತ ಹೇಳ್ತಿದ್ದಾರೆ. ಸೊ ನಿಮ್ಮ ಪ್ರೀತಿನ ಹೃದಯದ ಬಡಿತ ಒಂದು ಬೀಟ್ಗೆ, ಹಾರ್ಟ್ ಬೀಟ್ಗೆ ಹೋಲಿಸ್ತಾ ಇದ್ದಾರೆ. ಸೊ this is what ನಿಮ್ಮ partner is saying to tell you. Okay, yeah. So yeah, being in love with you makes every morning worth getting up for you ಅಂತ ಬರ್ತಾ ಇದೆ. ಸೊ ಪ್ರತಿದಿನ ನಿನಗೋಸ್ಕರ ಜೀವನವನ್ನ ಏನ್ ನಾನು ಮುಡಿಪಾಗಿಟ್ಟಿದ್ದೀನಿ, ಅದೆಲ್ಲೋ ಒಂದು ಕಡೆ ಆ ಒಂದು ಬೆಲೆ ಇದೆ ನನ್ನ ಪ್ರೀತಿಗೆ. ನನ್ನ ಪ್ರೀತಿ ನಾನು ನಿನ್ಗೆ ನಿನಗೋಸ್ಕರ ಮುಡಿಪಾಗಿಟ್ಟಿದ್ದೀನಿ, ನನ್ನ ಲೈಫ್ ಅನ್ನ ನಿನಗೋಸ್ಕರ ಡೆಡಿಕೇಟ್ ಮಾಡಿದೀನಿ ಅಂದ್ರೆ ಅದ್ಯಾವ್ದು ಕೂಡ ಮೋಸ ಆಗ್ತಾ ಇಲ್ಲ. ನನ್ನ ಪ್ರೀತಿ ನನ್ಗೆ ಡೆಫಿನೆಟ್ಲಿ ನನಗೆ ಆಧಾರವಾಗಿದ್ದಾರೆ, ನನಗೆ ನಿಯತ್ತಾಗಿದ್ದಾರೆ, ಲಾಯಲ್ ಆಗಿದ್ದಾರೆ, ಆನೆಸ್ಟಿ ಆಗಿದ್ದಾರೆ, ಜೆನ್ಯೂನ್ ಆಗಿದ್ದಾರೆ. ಅಂಡ್ ಆ ಒಂದು ಡೆಡಿಕೇಶನ್, ನಾನೇನ್ ಜೀವನ ಮುಡಿಪಾಗಿಟ್ಟಿದ್ದೀನಿ, ನಿನ್ಗೋಸ್ಕರ ನಾನೇನ್ ಸ್ಯಾಕ್ರಿಫೈಸ್ ಮಾಡಿದೀನಿ, ಅದೆಲ್ಲಾನು ಕೂಡ ಬೆಲೆ ಇದೆ, ಅದ್ಯಾವ್ದು ಕೂಡ ಮೋಸ ಆಗಿಲ್ಲ ನನಗೆ. ಸೊ ನಿಜವಾಗಿಯೂ ಕೂಡ ನಾನು ನಿನ್ನ ಪಡ್ಕೊಳ್ಳೋದಕ್ಕೆ ಪುಣ್ಯ ಮಾಡಿದೀನಿ ಅನ್ನೋದು ನಿಮ್ಮ ಪಾರ್ಟ್ನರ್ ಹೇಳ್ತಿದ್ದಾರೆ. ಸೊ ಬೆಳಗ್ಗೆ ಎದ್ದು ನಿನ್ಗೋಸ್ಕರ ಎದೇಳ್ತಾ ಇದ್ದೀನಿ, ನಿನ್ಗೋಸ್ಕರ ಜೀವನ ಮಾಡ್ತಾ ಇದ್ದೀನಿ ಅಂದ್ರೆ ಅದ್ ಯಾವ್ದೇ ಕಾರಣಕ್ಕೂ ಆ ಸುಳ್ಳು ಆಗ್ತಾ ಇಲ್ಲ, ನನ್ನ ನಂಬಿಕೆ ನಿಜ ಆಗ್ತಾ ಇದೆ ಅನ್ನೋದು ನಿಮ್ಮ ಪಾರ್ಟ್ನರ್ ಹೇಳ್ತಿದ್ದಾರೆ. Okay, so next, Meeting you was the best thing that ever happened to me in my life and I am forever thankful to the universe ಅಂತ ಹೇಳ್ತಿದ್ದಾರೆ. ಸೊ ನಿನಗೋಸ್ಕರ ಆ ಒಂದು ದಿನ ನಾನೇನಾದ್ರೂ ನಿನ್ನ ಭೇಟಿ ಮಾಡಿಲ್ಲ ಅಂದಿದ್ರೆ ಇವತ್ತು ನೀನು ನನ್ನ ಜೀವನದಲ್ಲಿ ಲೈಫ್ ಪಾರ್ಟ್ನರ್ ಆಗಿರ್ತಾ ಇರ್ಲಿಲ್ಲ. ಸೊ ಇವತ್ತು ನನಗೆ ನೀನ್ ಸಿಕ್ಕಿದ್ಯಾ ಅಂತ ಅಂದ್ರೆ ನನ್ನ ಜೀವನದಲ್ಲಿ ನಿನ್ನನ್ನ ನಾನೇನ್ ಮೀಟ್ ಮಾಡಿದೀನಿ ಅದಕ್ಕೆ thank you ಹೇಳ್ಬೇಕು ಇಡೀ ಬ್ರಹ್ಮಾಂಡಕ್ಕೆ, ಇಡೀ ಯೂನಿವರ್ಸ್ಗೆ ನಾನು ಗ್ರಾಟಿಟ್ಯೂಡ್ ನ ಅರ್ಪಿಸ್ಬೇಕು ಅಂತ ಇಲ್ಲಿ ನಿಮ್ಮ ವ್ಯಕ್ತಿ ಹೇಳ್ತಿದ್ದಾರೆ. ಸೊ ನಿಮಗೋಸ್ಕರ ಆ ಡೆಸ್ಟಿನಿ ಅವತ್ತು ಕಾಕೊಂಡ್ ಕೂತಿತ್ತು ಅನ್ಸುತ್ತೆ ನಿಮ್ಮಿಬ್ಬರನ್ನ ಭೇಟಿ ಮಾಡೋದಿಕ್ಕೆ. ಸೊ ನಿಮ್ಮನ್ನ ಭೇಟಿ ಮಾಡಿಸಿದಂತ ಒಂದು ಡೆಸ್ಟಿನಿಗೆ, ಯೂನಿವರ್ಸ್ಗೆ thank you ಹೇಳ್ತಿದ್ದಾರೆ ನಿಮ್ಮ ಪಾರ್ಟ್ನರ್. ಅವತ್ತಿನ ದಿನ ಏನಾದ್ರೂ ನಾನು ನಿನ್ನ ಮೀಟ್ ಮಾಡಿಲ್ಲ ಅಂತಿದ್ದಿದ್ರೆ, ಭೇಟಿ ಮಾಡಿಲ್ಲ ಅಂತಿದ್ದಿದ್ರೆ ಇವತ್ತು ನಾನು ನಿನಗೆ ಸಿಗ್ತಾ ಇರ್ಲಿಲ್ಲ, ನೀನು ನನ್ನ ಜೀವನದಲ್ಲಿ ಬರ್ತಾ ಇರ್ಲಿಲ್ಲ ಅನ್ನೋದು ಹೇಳ್ತಿದ್ದಾರೆ. Okay, so next, I can't wait to spend the rest of my life with you ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ನಿಮ್ಮ ಪಾರ್ಟ್ನರ್ ಹೇಳ್ತಿದ್ದಾರೆ, ಲೈಕ್ ಏನೋ ನನ್ನ ಜೀವನದಲ್ಲಿ ನಿನಗೋಸ್ಕರ ಏನ್ ನನ್ನ ಲೈಫ್ ನ ಡೆಡಿಕೇಟ್ ಮಾಡಿದೀನಿ, ಅದರ ಜೊತೆಗೆ ನಿನ್ನಗೋಸ್ಕರ ಯಾವಾಗ ಜೀವನ ಕಟ್ಕೋತೀನಿ, ನಮ್ದೇ ಆದಂತ ಒಂದು ಫ್ಯಾಮಿಲಿ ಯಾವಾಗ ಸ್ಟಾರ್ಟ್ ಆಗುತ್ತೆ, ನಮ್ದೇ ಆದಂತ ಒಂದು ಸಂಸಾರ ಯಾವಾಗ ಸ್ಟಾರ್ಟ್ ಆಗುತ್ತೆ, ಫ್ಯಾಮಿಲಿ ಯಾವಾಗ ಆಗತ್ತೆ, ಮದ್ವೆ ಯಾವಾಗ ಆಗತ್ತೆ, ಇನ್ನು ನನ್ನ ಕೈಲಿ ವೇಟ್ ಮಾಡೋದಿಕ್ಕಾಗಲ್ಲ, ವೇಟ್ ಮಾಡ್ಕೊಂಡು ನನ್ನ ಕೈಲಿ ಇರೋದಿಕ್ಕಾಗಲ್ಲ, ನಾನು ತುಂಬಾ ಎಕ್ಸೈಟ್ಮೆಂಟ್ ಅಲ್ಲಿ ಕಾಯ್ತಾ ಇದ್ದೀನಿ, ನನ್ನ ಜೀವನದಲ್ಲಿ ಯಾವಾಗ ನಿನ್ನ ಪಡ್ಕೊಂಡು ಒಂದು ಜೀವನದಲ್ಲಿ ಜೀವನ ಮಾಡ್ತೀನಿ ನಿನಗ್ ನಿನ್ನ ಜೊತೆಗೆ ಅನ್ನೋದನ್ನ ನಾನು ಕಾಯ್ತಾ ಇದ್ದೀನಿ ಅನ್ನೋದನ್ನ ನಿಮ್ಮ ಪಾರ್ಟ್ನರ್ ಹೇಳ್ತಿದ್ದಾರೆ. ಸೊ this is what ನಿಮ್ಮ ಪಾರ್ಟ್ನರ್ ಹೇಳ್ತಿರುವಂತದ್ದು. ಸೊ ನಿಮ್ಮ ವ್ಯಕ್ತಿ ಕಾಯೋದಿಕ್ ಆಗ್ತಾ ಇಲ್ಲ ನಿಮಗೋಸ್ಕರ ಜೀವನವನ್ನ ಮುಡಿಪಾಗಿಡೋಕೆ, and in the same time ನಿಮ್ಮ ಜೊತೆ ಜೀವನ ನಡೆಸೋದಿಕ್ಕೆ ನಿಮ್ಮ ವ್ಯಕ್ತಿ ಕಾತ್ರದಿಂದ ಕಾಯ್ತಾ ಇದ್ದೀನಿ ಅನ್ನೋದು ನಿಮ್ಮ ವ್ಯಕ್ತಿ ಹೇಳ್ತಿದ್ದಾರೆ. ಓಕೆ, ಸೊ ಇವಾಗ ಏಂಜಲ್ಸ್ ಗೈಡೆನ್ಸ್ ನ ನೋಡೋಣ. So first message from guidance angels ಏನ್ ಮಾಡ್ತಿ ಏನ್ ಹೇಳ್ತಿದ್ದಾರೆ ಅಂದ್ರೆ, ask for help from others. So ನಿನ್ನ ಜೀವನದಲ್ಲಿ, ನಿನ್ನ ಸಂಬಂಧದಲ್ಲಿ ಯಾರಾದ್ರೂ ಹೆಲ್ಪ್ ನ ತಗೊಬೇಕು, ನಿಂಗ ಅವರ ಹೆಲ್ಪ್ ಅವಶ್ಯಕತೆ ಇದೆ, ಅವರ ಹೆಲ್ಪ್ ನ ತಗೊಂಡ್ರೆ ನಿನ್ನ ಜೀವನದಲ್ಲಿ ಏನಾದ್ರೂ ಒಂದು ಚೇಂಜಸ್ ಆಗತ್ತೆ ಅನ್ನೋದು ನಿನಗೇನಾದ್ರೂ ಅನಿಸ್ತಾ ಇದ್ರೆ ಡೆಫಿನೆಟ್ಲಿ ನೀನು ಹೋಗ್ಬಿಟ್ಟು ಹೆಲ್ಪ್ ನ ತಗೋ. ಹೆಲ್ಪ್ ಬೇಕು ಅಂದ್ರೆ ಡೆಫಿನೆಟ್ಲಿ ಹೆಲ್ಪ್ ಕೇಳೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ. So you can ask help from others. Help ನ ಕೇಳಿದ್ರೆ ಹೆಲ್ಪ್ ಮಾಡ್ತಾರೆ, ಹೆಲ್ಪ್ ಮಾಡಿಸ್ಕೊಳ್ಳೋದ್ರಿಂದ ನಿನಗೆ ಒಳ್ಳೇದಾಗತ್ತೆ. ಸೊ ನಿನಗೇನಾದ್ರೂ ಹೆಲ್ಪ್ ಅವಶ್ಯಕತೆ ಇದೆ ಅಂದ್ರೆ ನಿಮ್ಮ ಸುತ್ತಮುತ್ತ ಇರುವಂತಹ ಕೆಲವೊಂದು ವ್ಯಕ್ತಿಗಳು ಜೆನ್ಯೂನ್ ಆಗಿದ್ದಾರೆ, ಅವರ ಹೆಲ್ಪ್ ನ ತಗೊಂಡು definitely you can fight for your love. This is what angels are telling to you. Okay, helpful people, ಮತ್ತೆ ಹೆಲ್ಪ್ಫುಲ್ ಪೀಪಲ್ ಅಂತ ಬರ್ತಾ ಇದೆ. ನಿಮ್ಮ ಸುತ್ತಮುತ್ತ ತುಂಬಾ ಜನ ಇದ್ದಾರೆ ಜೆನ್ಯೂನ್ ಆಗಿರೋರು, ಲಾಯಲ್ ಆಗಿರೋರು, ಆನೆಸ್ಟಿ ಆಗಿರೋರು. ಅವ್ರ ಹೆಲ್ಪ್ ನ ತಗೊಂಡ್ರೆ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ಸ್ ಗಳಾಗೋದಿಲ್ಲ, ಅವರಿಂದ ನಿಮ್ಗೆ ಬೆನಿಫಿಟ್ ಆಗುತ್ತೆ. ಅದು ನಿಮ್ಗೆ ಅನಿಸ್ತಾ ಇದೆ ಇಂಥ ವ್ಯಕ್ತಿನ ನಂಬಿ ಅವ್ರಿಗೆ ಏನಾದ್ರೂ ನಾನು ಹೆಲ್ಪ್ ನ ತಗೊಂಡ್ರೆ ನನ್ನ ಜೀವನದಲ್ಲಿ ಒಳ್ಳೇದಾಗತ್ತೆ ಅಂತ ನಿಮ್ಗೆ ಅನಿಸ್ತಾ ಇದೆ ಅಂತ ಅಂದ್ರೆ ಹೆಲ್ಪ್ ನ ಕೇಳೋದ್ರಲ್ಲಿ, ಅಂಗಲಾಚೋದ್ರಲ್ಲಿ ತಪ್ಪಿಲ್ಲ. You can ask help. Okay, peaceful resolution ಅಂತ ಹೇಳ್ತಿದ್ದಾರೆ. ಸೊ ನಿಮ್ಮ ಜೀವನ ನಿಮ್ಮ ಜೀವನದಲ್ಲಿ ನಿಮ್ಮ ಸಿಚುಯೇಷನ್ ಅಲ್ಲಿ ಎಂತದ್ದೇ ಪ್ರಾಬ್ಲಮ್ಸ್ ಗಳಿರ್ಲಿ ಅದೆಲ್ಲದಕ್ಕೂ ಒಂದು ಸೊಲ್ಯೂಷನ್ಸ್ ಇದ್ದೇ ಇರುತ್ತೆ. ಅಂಡ್ ಅದ್ರ ಜೊತೆಗೆ ಶಾಂತಿಯುಕ್ತವಾಗಿ ನಿಮ್ಮ ಒಂದು ಪ್ರಾಬ್ಲಮ್ಸ್ ಬಗೆಹರಿಯುತ್ತೆ. ಯಾವುದೇ ರೀತಿ ಜಗಳ ಆಗದೆ ನಿಧಾನವಾಗಿ ಬೆಣ್ಣೆಲಿ ಕೂದಲು ತೆಗ್ದಿರೋಂಗಿರುತ್ತೆ ನಿಮ್ಮ ಸಿಚುಯೇಷನ್ಗೆ ಪ್ರಾಬ್ಲಮ್ ಸಿಗೋದು, ಸೊಲ್ಯೂಷನ್ ಸಿಗೋದು. ಸೊ ಡೆಫಿನೆಟ್ಲಿ ನಿಮ್ಮ ಒಂದು ಲೈಫ್ ಅಲ್ಲಿ ಎಲ್ಲಾನು ಕೂಡ ನೆಮ್ಮದಿಯಾಗಿರುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. Okay, God bless you guys.